ಸ್ನೇಹಿತರೆ ನಮಸ್ಕಾರ, ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನು ಒಂದು ವಿಶೇಷ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಜಾಗ ಯಾವುದು ಅಂದರೆ, ನಮ್ಮ ಇಟಗಿ ಕ್ರಾಸ್ಕ್ಕಿಂತ ಮುಂದೆ ಒಂದು ದೊಡ್ಡ ಹೊಂಡ ಆಗಿದೆ. ಆ ಹೊಂಡದಲ್ಲಿ ಇವತ್ತು ಬಸ್ಸು ಸಿಕ್ಕಾಕೊಬಿಟ್ಟಿದೆ. ಬಸ್ ಹೇಗೆ ಸಿಕ್ಕಾಕೊಂಡಿದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಮತ್ತು ನನ್ನ ಫ್ರೆಂಡು ಈ ಬಸ್ ಸಿಕ್ಕಾಕೊಂಡಿರೋ ಜಾಗಕ್ಕೆ ಬಂದ್ವಿ. ಇವಾಗ ನೋಡಿ, ಇಲ್ಲೇ ಬಸ್ ಸಿಕ್ಕಾಕೊಂಡಿದೆ. ಈ ಜಾಗ ಎಲ್ಲಿ ಅಂದರೆ, ಈ ಸಿದ್ದಾಪುರ ಕುಮಟಾ ರೋಡಲ್ಲಿ ಶಶಿಗುಳಿ ದೇವಸ್ಥಾನ ಅಂತ ಬರುತ್ತೆ. ಅಂದರೆ ಇಟಗಿ ಕ್ರಾಸ್ ದಾಟಾದ್ಮೇಲೆ ನೀವು ಈ ಜಾಗಕ್ಕೆ ಬರ್ತೀರಾ. ನೋಡಿ ಬಸ್ ಯಾವ ರೀತಿ ಸಿಕ್ಕಾಕೊಂಡಿದೆ ಅಂತ. ಒಳ್ಳೆ ಗದ್ದೆ ಆದಂಗಾಗಿದೆ ರೋಡು. ಡ್ರೈವರ್ಸ್ಗಳಿಗಂತೂ ತುಂಬ ಕಷ್ಟ ಈ ರೀತಿ ಆಗಿಬಿಟ್ರೆ. ನೋಡಿ, ಇವಾಗ ಗ್ಯಾಸ್ ಗಾಡಿ ಬಂತು. ಆ ಗ್ಯಾಸ್ ಗಾಡಿ ಇಲ್ಲಿ ಪಾಸ್ ಆಗ್ತಿಲ್ಲ.
300ಕ್ಕೂ ಹೆಚ್ಚು ಹಳ್ಳಿ ಇದೆ ಮುಂದ್ಗಡೆ.
ನೋಡಿ, ಆ ಕಡೆ ಕುಮಟಾ ಬಸ್ ಬಂದಿತ್ತು, ಅದು ಕುಮಟಾ ಸಾಗರ. ಆ ಬಸ್ಸು ಈ ಕಡೆಯಿಂದ ದಾಟಕ್ಕಾಗ್ತಿಲ್ಲ ಈಗ. ಇವಾಗ ಡಿಗ್ರಿ ಎಕ್ಸಾಮ್ಗಳು ಕೂಡ ನಡೀತಾ ಇದೆ. ಹುಡುಗರಿಗೆ ಮನೆಗೆ ಕೂಡ ಹೋಗೋಕ್ಕಾಗ್ತಾ ಇಲ್ಲ.
ಏನು ಎಲ್ಲ ಮಾತಾಡೋದೆಲ್ಲ ವಿಡಿಯೋ ಮಾಡಾಕದೆ, ಮಾತಾಡೋದೆಲ್ಲ ವಿಡಿಯೋ ಮಾಡಾಕದೆ.
ನೋಡಿ, ಇವಾಗ ಎಲ್ಲರೂ ಕೈ ಹಾಕ್ತಾರಂತೆ. ನೋಡೋಣ, ಒತ್ತಕ್ಕಾಗುತ್ತೆ ಅಂತ ನೋಡೋಣ.
ಮತ್ತೆ ಅದಕ್ಕೆ ಮುಟ್ಟಿರ ಮೈ ಮೇಲೆ ಐತೆ ಅದು. ಎಂತಾರ ಒಂದ್ ತರ್ಸೋದೇ ಅದಕ್ಕೆ.
ಪೂರ್ಣ ನೀರು ಹಿಂಗ್ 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 ಇದಾಗ್ಬಿಟ್ಟದ.
ಹಾ. ಯಾಕಂದ್ರೆ ಭೂಮಿ ಅದು ಐತಿ, ಮತ್ತೆ ಕೆಳಗೆ ಇಳಿತಾನ ಹೋಗೈತಿ. ನಾವೇನ ಹೆಚ್ಚು ಕಮ್ಮಿ ಇದು ಒತ್ತಡ ಹಾಕದಂಗ.
ನೀರ್ ಹಿಂಗ್ತದ, ನೀರ್ ನಿಂತು ನಿಂತು ಹಿಂಗ್ತದ.
ಹಾ, ಈಗ ನಾನ್ ಲೆಕ್ಕಕ್ಕೆ ಒಳಗ್ ಹೋಗಕ ಬರಲ್ಲ, ಏನು ಮಾಡಕ ಬರಂಗಿಲ್ಲ ಅದಕ್ಕೆ. ನಿಂತ ಗಾಡಿ ದುಡದೆ 20-30 ಜನ ಇದ್ರು ಹೋಗಲ್ಲ ಮಮ್ಮಿ ಗಾಡಿಗಳು. ನೀರು ಆಕ್ಷನ್ ಇಲ್ಲ ಅದನ್ನ.
ಎಲ್ಲರೂ ಸೇರಿ ಒತ್ತಬೇಕು ಅಂತ ಅಂದ್ಕೊಂಡ್ರು, ಬಟ್ ಅದು ರಿಸ್ಕ್ ಇತ್ತು. ಒತ್ತಿದ್ರೆ ಗಾಡಿ ಪಲ್ಟಿ ಆಗೋ ಚಾನ್ಸ್ ಇತ್ತು. ಅದಕ್ಕೋಸ್ಕರ ಒತ್ತೋ ಪ್ರಯತ್ನವನ್ನು ಬಿಟ್ಟರು. ಈ ಥರ ರಸ್ತೆಯಲ್ಲಿ ಬಸ್ಸನ್ನು ಓಡಿಸೋದೇನು ಈಸಿ ಕೆಲಸ ಅಲ್ಲ. ಈ ಥರ ರಸ್ತೆಗಳಾಗ್ಬಿಟ್ರೆ KSRTC ಡ್ರೈವರ್ಸ್ಗಳಿಗಂತೂ ತುಂಬ ಕಷ್ಟ ಆಗ್ಬಿಡುತ್ತೆ. ನೋಡಿ, ಹಿಂದಿನ ಗಾಲಿ ಎದ್ದು ಬಿಟ್ಟಿದೆ. ಇಲ್ಲಿ ಡ್ರೈವರ್ಸ್ಗಳ ತಪ್ಪು ಏನೂ ಇಲ್ಲ, ಯಾಕಂದರೆ ಆ ರೀತಿ ರೋಡ್ ಇದ್ದರೆ ಅವರಾದರೂ ಏನು ಮಾಡೋಕ್ಕಾಗುತ್ತೆ ಹೇಳಿ. ನಿಮ್ಮ ಕಡೆ ರೋಡ್ ಕಂಡೀಷನ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಅಂತೂ ತುಂಬ ಹಾಳಾಗ್ಬಿಟ್ಟಿದೆ. ರೋಡ್ ಬ್ಲಾಕ್ ಆಗಿರೋದ್ರಿಂದ ಬಸ್ಗಳು ಹಾಗೆ ನಿಂತ್ಕೊಂಡಿವೆ. ಹಿಂದ್ಗಡೆ ಒಂದು ಕಾರು ಕೂಡ ಇದೆ. ಬೈಕ್ ಮಾತ್ರ ಪಾಸ್ ಆಗ್ತಿದೆ, ಬಟ್ ಬೇರೆ ಗಾಡಿಗಳು ಪಾಸ್ ಆಗ್ತಾ ಇಲ್ಲ. ಇವಾಗ JCB ತಂದೆ ಎತ್ಕೊಂಡು ಹೋಗ್ಬೇಕು ಬಸ್ಸನ್ನು.
ನನ್ನ ಇನ್ಸ್ಟಾಗ್ರಾಮ್ ID Nagaraj Halasinamane ಅಂತಿದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. Thank you.